ಖಂಡಿತ ಕೊಡ್ತೀವಿ. ಇವತ್ತು ಎಲ್ಲ ಜನ, ದೇಶದ ಜನ ಬೆಳಗಾವಿ ಎಲ್ಲಿದೆ ಅಂತ ಹೇಳಿ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ಅವತ್ತೇ ಕಾಂಗ್ರೆಸ್ ಪರಿಚಯ ಮಾಡಿದ್ರು. ಅದನ್ನು ಮುಂದುವರ್ಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ನೀವು ಅಧ್ಯಕ್ಷ
ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ ಬೆಳಗಾವಿ ಇನ್ನೊಂದು ಸಚಿವ ಸ್ಥಾನ ಕೊಡ್ತೀರಾ? ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ ಬೆಳಗಾವಿ ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾತಾಡ್ತೀವಿ.
ಸರ್, ಈಗ 100 ವರ್ಷದ ಇತಿಹಾಸವನ್ನ ತಾವು ಸ್ಮರಣೆ ಮಾಡ್ತಾ ಇದ್ದೀರ.
ಸರ್, ಈಗ
ಮುಂದಿನ ಪೀಳಿಗೆಯೂ ಸ್ಮರಣೆ ಮಾಡುವ ರೀತಿಯಲ್ಲಿ ಏನಾದ್ರೂ ಗಾಂಧೀಜಿಯವರ ಇತಿಹಾಸ, ಅವ್ರು ಮಾಡಿದಂತ ಅಧಿವೇಶನದ ಇತಿಹಾಸ ನೆನಪಾಗುವ ರೀತಿಯಲ್ಲಿ ಏನಾದ್ರು
ಖಂಡಿತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಉಳಿಸ್ಬೇಕು ಅಂತಾನೆ ಇದನ್ನ ಮತ್ತೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನೀವು ಅಧ್ಯಕ್ಷರಾದ ಮೇಲೆ ಏನು ಎಲ್ಲ ಕೆಲಸ ಮಾಡಿದ್ರಿ, ಅದೊಂದು ಅದ್ಭುತ ವಿಟಿ ಮಾಡಿದ್ರಿ. ಇವಾಗ ಕಾರ್ಯಕ್ರಮದಲ್ಲಿ ಇದನ್ನು ಪ್ರಸಾರ ಮಾಡಿದ್ರ. ನೀವು ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನ ಮಾಡಿದ್ರಿ, ಅದೊಂದು ವಿಟಿ ಮಾಡಿದ್ರಿ. ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಈ ಎಲ್ಲ ವಿಟಿಗಳು ಪ್ರಸಾರ ಆಗುತ್ತೆ ಅಂತ.
ನಾವು ಟ್ರಯಲ್ ನೋಡ್ತಾ ಇದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲಾರು ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾ ಅವ್ರು ಮಾಡಿದ್ದಾರೆ, ನಮ್ಮ KPCC social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡ್ಕೊಂಡು ನಾವು ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸರ್, ಈಗ ಲೈಟಿಂಗ್
ಸರ್, ವಿಶೇಷ ಪ್ಯಾಕೇಜ್ ಏನಾದ್ರು
ಚೆಕ್ ಮಾಡ್ತಾ ಇದೀವಿ.
ಹೌದು.
ಸರ್, ವಿಶೇಷ
ಸರ್, ಲೈಟಿಂಗ್ ಮಾಡಿದ್ರಲ್ಲ
ಈಗ ನೀವು ಚೆಕ್ ಮಾಡ್ಕೋತೀರಲ್ಲ, ಹಂಗೆ ನಾವು ಚೆಕ್ ಮಾಡ್ತೀವಿ.
ಹೌದು.
ಸರ್, ಈಗ ಲೈಟಿಂಗ್ ಮಾಡಿದ್ರಲ್ಲ, ಅದು ಜನ ನೋಡ್ಲಿಕ್ಕೆ ವೇಟಿಂಗ್ ಮಾಡ್ತಾ ಇದ್ರು, ಸ್ವಲ್ಪ ಕಾಯ್ಬೇಕಾಗಿತ್ತು. ಯಾಕೆ ಶಿವರಾತ್ರಿಯಲ್ಲಿ ತೆಗೆದ್ಬಿಟ್ರೆ ಬೆಳಗಾವಿ ಲೈಟಿಂಗ್?
ಏನ್ ಮಾಡ್ತೀರಿ? ಶೋಕ ಆಚರಣೆ ಇತ್ತು, 7 ದಿನ ಶೋಕ ಆಚರಣೆ ಇತ್ತು. ಖಂಡಿತ 1ನೇ ತಾರೀಕು ಫಸ್ಟ್ ವೀಕ್ ವರೆಗೂ ಮುಂದುವರ್ಸ್ಬೇಕು ಅಂತ ನಾವು ಏನ್ ಮಾಡ್ತೀರಿ? ದೇಶದ ಪ್ರಧಾನಮಂತ್ರಿಗೆ ನಾವು ಗೌರವನ ಕೊಡ್ಲೇಬೇಕಾಗಿತ್ತು. ಅದಕ್ಕೆಲ್ಲ ನಾವು ನಿಲ್ಲಿಸಿ ಎಷ್ಟು ಸುಂದರ ಇತ್ತು ಅಂತ ತಮಗೂ ಕೂಡ ನಮಗೂ ನೋವಾಗ್ತದೆ. ಏನ್ ಮಾಡ್ತೀರಿ?
ಸರ್, ಈ ಒಂದು ಕಾರ್ಯಕ್ರಮ ಐತಿಹಾಸಿಕ ಉಳಿಯುವ ಸಲುವಾಗಿ ಏನಾದ್ರು ವಿಶೇಷ ಪ್ಯಾಕೇಜ್ ಏನಾದ್ರು ಬಜೆಟ್ ನಲ್ಲಿ?
ಈಗಾಗಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಲ್ಲ, ಅದೇ ಸರ್ಕಾರ ಪಕ್ಷ ಎರಡೂ ಸೇರಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ.
Yes sir.
ಇಲ್ಲಿ ಮಾಡಲ್ಲ,
ಇಲ್ಲ.
ಸ್ಮರಣೆಯ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು, ಸ್ಮರಣೆಯ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಇದೆ.
ಬೆಳಗಾವಿ ಮನೆ ಮಾಡಿ.
ಆ ಅಭಿವೃದ್ಧಿ ನಿಟ್ಟಿನಲ್ಲಿ.
ಇಡೀ ಬೆಳಗಾವನ್ನ ದೇಶಕ್ಕೆ ಪರಿಚಯವನ್ನ ಮಾಡ್ತಾ ಇದ್ದಾರೆ.